ನಾನು ಕಳೆದ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಇಲ್ಲಿ ಸಾಯಂಕಾಲ ರಾತ್ರಿ ಆಗಿತ್ತು. ನಾನು, ಸೋಮಣ್ಣವರು, ಕಟ್ಟೆಣ್ಣವರು, ನವೀನಣ್ಣವರು ಎಲ್ಲರೂ ಕೂಡ ಇಲ್ಲಿ ಬಂದು ನಿಮ್ಮಲ್ಲಿ ಈ ಬಾರಿಯ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನು ಕೊಡಿ ಅಂತೇಳಿ ಕೇಳಲಿಕ್ಕೆ ಬಂದಿದ್ವಿ. ತಾವೆಲ್ಲ ಎಷ್ಟು ಜನ ಇದ್ರೋ ನನಗೆ ಗೊತ್ತಿಲ್ಲ, ಆದರೆ ಬಹುಶಃ ಒಂದು ಗಂಟೆ ಕಾಲ ಇಲ್ಲಿ ನಿಮ್ಮೊಂದಿಗೆಲ್ಲ ಸಂಭಾಷಣೆ ಮಾಡಿ ಇಲ್ಲಿ ಆ ವಿದ್ಯುತ್ ಶಕ್ತಿಯ ಕಂಬಗಳೇನಿದೆ ಇದನ್ನು ಹಾಕಿ ನಮಗೆ ವಿದ್ಯುತ್ ಶಕ್ತಿ ಕೊಡುವಂಥದ್ದನ್ನ ಮಾಡಿಕೊಡ್ಬೇಕು ನೀವು ಅಂತೇಳಿ ತಾವು ಒತ್ತಾಯಿಸಿದ್ದರು. ನಾವು ಆವಾಗಲೇ ವಿದ್ಯುತ್ ಶಕ್ತಿ ಕಂಬವನ್ನ ಚುನಾವಣೆಗೆ ಮೊದಲೇ ಇಲ್ಲಿಗೆ ತರುವಂತ ಕೆಲಸವನ್ನು ಮಾಡಿದ್ರು ಕೂಡ ಆಗ ಚುನಾವಣೆ ಬಂದ ಕಾರಣ ಅದನ್ನ ಇಲ್ಲಿ ಅಳವಡಿಸಲಿಕ್ಕೆ ಆಗಲಿಲ್ಲ. ಚುನಾವಣೆಯಲ್ಲಿ ತಾವೆಲ್ಲರೂ ಕೂಡ ಸಂಪೂರ್ಣವಾದಂಥ ಸಹಕಾರವನ್ನ ಪಕ್ಷದ ಅಭ್ಯರ್ಥಿಗೆ ಪಕ್ಷಕ್ಕೆ ಕೊಟ್ಟಿದ್ದೀರಾ, ತಮಗೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಅದರಂತೆ ನಾವು ಕೊಟ್ಟ ಮಾತಿನಂತೆ ನಡ್ಕೋಬೇಕು. ನಿಮಗೇನು ಭರವಸೆಯನ್ನ ನಾನು ಅವತ್ತು ಬಂದಾಗ ಕೊಟ್ಟಿದ್ದೇನೆ, ಅದರಂತೆ ನಡ್ಕೋಬೇಕು ಅಂತೇಳಿ ನಾವು ಒತ್ತಾಯ ಮಾಡಿ ಚೆಸ್ಕಾಂನವರು ಇವತ್ತು ಆ ಪ್ಲಾನನ್ನ ನಾವೇನು ಇಲ್ಲಿ ಅನುಷ್ಠಾನಕ್ಕೆ ತರಬೇಕು ಅಂತ ಹೇಳುವಂತ ಕಾರ್ಯಯೋಜನೆ ಇದೆ, ಅದನ್ನ ಕಾರ್ಯರೂಪಕ್ಕೆ ತಂದು ಅದಕ್ಕೆ ಬೇಕಾಗಿರುವಂತಹ ಹಣಕಾಸಿನ ವ್ಯವಸ್ಥೆಯನ್ನು ಮಾಡಿ ಗುತ್ತಿಗೆದಾರರನ್ನು ಕೂಡ ಗುರುತಿಸಿ ಇವತ್ತು ಈ ವಿದ್ಯುತ್ ಶಕ್ತಿ ಕೆಲಸವನ್ನ ಪ್ರಾರಂಭಿಸಿದ್ದಾರೆ. ಅವರಿಗೆ ನಾನು ಚೆಸ್ಕಾಂನವರಿಗೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಆದಷ್ಟು ಶೀಘ್ರವಾಗಿ ಈ ಕಾಮಗಾರಿಯನ್ನ ಪೂರ್ಣಗೊಳಿಸಿ ಅಂತ ಕೂಡ ಹೇಳ್ತಾ ಇದ್ದೀನಿ. ಕೆಲವು ಅರಣ್ಯ ಇಲಾಖೆಗಳವರ ಅಡಚಣೆಗಳಿದೆ, ತಮಗೆಲ್ಲ ಗೊತ್ತಿರುವಂಥದ್ದು. ಅದೇನೇ ಇರಲಿ ಅವರ ಅಡಚಣೆಗಳು ಅದೆಲ್ಲವನ್ನ ಕಾನೂನಾತ್ಮಕವಾಗಿ ಸರಿಪಡಿಸಿ ಈ ವಿದ್ಯುತ್ ಶಕ್ತಿಯನ್ನ ತಮಗೆ ಆದಷ್ಟು ಬೇಗ ಕಲ್ಪಿಸುವಂತ ಕೆಲಸವನ್ನ ನಾವು ಮಾಡ್ತೀವಿ. ಹಾಗೆ ಇಲ್ಲಿ ಸ್ವಲ್ಪ ಮನೆ ಹಾನಿಯಾಗಿದೆ. I T D P ಇಲಾಖೆಯಿಂದ ಕೊಟ್ಟಿರುವಂತ ಮನೆಗಳ ಕಟ್ಟಡಗಳ ನಿರ್ಮಾಣ ಪೂರ್ಣಗೊಂಡಿಲ್ಲ. ನಾನು ಕೂಡ ಈಗ ನೋಡಿದೆ, ಕೆಲವು ಗುತ್ತಿಗೆದಾರರ ನಿರ್ಲಕ್ಷ್ಯನೇ ಇದಕ್ಕೆ ಕಾರಣ ಆಗಿದೆ. ಅದಕ್ಕೆ ನಾನು ತಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರ ನನ್ನ ಸ್ನೇಹಿತರಿದ್ದಾರೆ ಇವರು ಸೋಮಯ್ಯ ಅವರು, ಅವರಿಗೆ ನಾನು ಮನವಿಯನ್ನ ಮಾಡಿದ್ದೇನೆ. ಆದಷ್ಟು ಬೇಗ ಒಂದು ದೂರನ್ನ ಕೊಡಿ, ಪೊಲೀಸ್ ಇಲಾಖೆಯವರು ಕೂಡ ಇದ್ದಾರೆ. ಆ ಗುತ್ತಿಗೆದಾರರನ್ನ ಕರೆಸಿ ಅವ್ರ ಮೇಲೆ ಕ್ರಮ ಜರುಗಿಸುವಂತ ಕೆಲಸವನ್ನು ಮಾಡಿ ನಿಮ್ಮ ಮನೆಗಳನ್ನ ಅವ್ರು ಪೂರ್ಣಗೊಳಿಸುವಂತೆ ನಾವು ಕಾನೂನಾತ್ಮಕವಾದಂತಹ ಕ್ರಮವನ್ನ ಕೂಡ ಜರುಗಿಸ್ತಾ ಇದ್ದೇವೆ. ಅದರಿಂದ ಆದಷ್ಟು ಬೇಗ ಆ ಕಾಮಗಾರಿ ಕೂಡ ಪೂರ್ಣಗೊಳ್ತದೆ ಅಂತ ಹೇಳುವಂತ ವಿಶ್ವಾಸ ಇದೆ. ಮತ್ತು ಎರಡು ಗುತ್ತಿಗೆದಾರರಿದ್ದಾರೆ, ಒಬ್ಬರು ಸ್ವಲ್ಪ ಕೆಲಸವನ್ನು ಮಾಡ್ತಾ ಇದ್ದಾರೆ, ಇನ್ನೊಬ್ಬರು ಏನು ಕೆಲಸವನ್ನೇ ಮಾಡಲಿಲ್ಲ. ಆದರೆ ಇದರೆಲ್ಲ ಮಧ್ಯೆ ಮಳೆಯಿಂದ ಹಾನಿ ಮತ್ತು ಸಂಪೂರ್ಣವಾಗಿ ನಿರ್ಮಾಣ ಆಗದೆ ಇರುವಂತ ಕಟ್ಟಡಗಳಲ್ಲಿ, ಕಟ್ಟಡ ಅಂತ ಕೂಡ ಹೇಳಲಿಕ್ಕಾಗಲ್ಲ, ಗುಡಿಸಲಂತ ಮನೆಯಲ್ಲಿ ತಾವೆಲ್ಲ ವಾಸ ಮಾಡ್ತಾ ಇರೋದನ್ನ ಕೂಡ ನಾನು ಕಳೆದ ಬಾರಿ ಬಂದಾಗ ನೋಡಿದೆ. ಅದರಿಂದ ಈ ಬಾರಿ ಒಂದು ಜುಲೈ ಒಂಬತ್ತನೇ ತಾರೀಕು ಒಂದು ಕಾರ್ಯಕ್ರಮವನ್ನ ಮಾಡಿದ್ವಿ ನಾವು ದೊಡ್ಡ ಪ್ರಮಾಣದಲ್ಲಿ. ಆ ಸಂದರ್ಭದಲ್ಲಿ ಕೆಲವು ಮನೆಗಳಿಗೆ, ಎಲ್ಲದಕ್ಕೂ ಕೊಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಆದರೂ ಕೆಲವು ಮನೆಗಳಿಗೆ ಶೀಟನ್ನು ಅಳವಡಿಸ್ಲಿಕ್ಕೆ ಅವಕಾಶ ಮಾಡೋದಕ್ಕೆ ನಾನು ಏನಾದ್ರು ಒಂದು ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡಿದೆ. ಇವತ್ತು ಒಂದೊಂದು ಮನೆಗಳು ಯಾವ್ದು ನಾವು ಗುರುತಿದ್ದೇವೆ ಅದಕ್ಕೆ ಎಂಟು ಶೀಟ್ಗಳು, ಒಂದು ಶೀಟ್ ಹನ್ನೆರಡು ಅಡಿ ಮತ್ತು ಮೂರು ಅಡಿ ಇದೆ, ಹನ್ನೆರಡರ ಮೂರು ಅಡಿ. ಸೊ ನಾಲ್ಕು ನಾಲ್ಕು ಶೀಟ್ ಕೊಟ್ರೆ ಒಂದು ಮನೆಗೆ ಸರಿಯಾಗುವಷ್ಟು ಆಗುತ್ತೆ ಅಂತ ಹೇಳಿ ಎಂಟು ಶೀಟನ್ನ ಒಂದು ಮನೆಗೆ ಕೊಡುವಂತ ಒಂದು ಕಾರ್ಯಕ್ರಮ ಮಾಡಿದ್ವಿ. ಇದು ನಾನು ಬೆಂಗಳೂರಿಂದ ಈ ಶೀಟನ್ನು ತರಿಸಿದ್ದೀನಿ. ಇದು ಯಾವ ಇಲಾಖೆಯವ್ರದಲ್ಲ, ನನ್ನ ಸ್ವಂತ. ಇವತ್ತು ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರಕ್ಕೆ ಸಾವಿರ ಶೀಟ್ಗಳನ್ನು ತರಿಸಿದ್ದೀನಿ. ಒಂದು ಶೀಟ್ಗೆ ದೊಡ್ಡ ಪ್ರಮಾಣದ ಖರ್ಚಾಗುತ್ತದೆ. ಆದರೂ ನಮ್ಮ ಕೈಯಲ್ಲಾಗುವಂಥದ್ದು ಮಾಡ್ಬೇಕು. ಯಾಕಂದ್ರೆ ತಾವುಗಳೆಲ್ಲ ಯಾವ ಸಂದರ್ಭ ಬಂದರೂ ಕೂಡ ನಮ್ಮ ಜೊತೆ ನಿಂತಿದ್ವಿ. ಅದರಿಂದ ನಾನು ಆ ನಿಮ್ಮ ಬೆಂಬಲವನ್ನ, ನಿಮ್ಮ ಪ್ರೀತಿ ವಿಶ್ವಾಸವನ್ನ ಉಳಿಸ್ಕೋಬೇಕು ಮತ್ತು ನೀವು ಕೊಟ್ಟಿರುವಂತ ಬೆಂಬಲದ ತೀರಿಸ್ಬೇಕಲ್ಲ ನಾನು ಕೂಡ ವಾಪಸ್ಸು. ಅದಕ್ಕೋಸ್ಕರ ನನ್ನ ಸ್ವಂತ ನನಗೂ ಸನ್ ನನಗಾಗುವಂತ ಆರ್ಥಿಕ ಶಕ್ತಿನಲ್ಲಿ ಈ ಶೀಟ್ಗಳನ್ನ ಖರೀದಿ ಮಾಡಿ ಇವತ್ತು ಕೊಡುವಂತ ಕಾರ್ಯಕ್ರಮವನ್ನ ಕಳೆದ ಎರಡು ವಾರ ಮೂರು ವಾರ ಹಿಂದೆನೆ ಆಗ್ಬೇಕಿತ್ತು, ಬಹಳಷ್ಟು ಸಮಯದ ಒತ್ತಡಗಳಿಂದ ಆಗಲಿಲ್ಲ. ಅದರಿಂದ ಇವತ್ತು ಮಾಡ್ತಾ ಇದ್ದೀವಿ. ನಮ್ಮ ಕಟ್ಟಿಯಣ್ಣ ಅವರು ಮತ್ತೆ ಸೋಮಯ್ಯ ಅವರು, ನವೀನ್ ಅವರು ಎಲ್ಲ ಸೇರಿ ಇಲ್ಲಿ ಯಾರು ಫಲಾನುಭವಿಗಳು ಅಂತ ಹೇಳಿ ಗುರುತಿಸ್ತಾರೆ, ಒಂದೊಂದು ಮನೆಗೆ ಎಂಟು ಶೀಟನ್ನ ಕೊಡುವಂತ ಕೆಲಸವನ್ನು ಮಾಡ್ತೀವಿ. ಎಲ್ಲರಿಗೂ ಕೊಡಕ್ಕಾಗೋದಿಲ್ಲ, ದಯವಿಟ್ಟು ತಾವು ಕೂಡ ಅರ್ಥ ಮಾಡ್ಕೊಳ್ಳಿ, ಎಲ್ಲರಿಗೂ ಕೊಡುವಂತ ಶಕ್ತಿ ನನಗಿಲ್ಲ. ಆದ್ರೆ ಆದಷ್ಟು ಮೆತ್ತಿಗೆ ಕೊಡುವಂತ ಕೆಲಸವನ್ನು ಮಾಡೋಣ. ಮತ್ತೆ ಇಲ್ಲಿ ಮನೆ ಏನು ಹಾನಿ ಹಾನಿಯಾಗಿದೆ, ಅದಕ್ಕೂ ಕೂಡ ವೀಕ್ಷಣೆ ಮಾಡಲಿಕ್ಕೆ ಅಧಿಕಾರಿಗಳನ್ನ ಕಳಿಸ್ತೀನಿ, ಅದನ್ನ ಸರಿಪಡಿಸುವಂತ ಕೆಲಸವನ್ನು ಮಾಡೋಣ. ಇಲ್ಲಿಗೆ ಬೇಕಾಗಿರುವಂತ ಮೂಲಭೂತ ಸೌಕರ್ಯಗಳನ್ನ ಕೊಡ್ಲಿಕ್ಕೆ ನಾವು ಪ್ರಾಮಾಣಿಕವಾಗಿ ಎಲ್ಲರೂ ಕೂಡ ಕೆಲಸ ಮಾಡ್ತಾ ಇದ್ದೀವಿ, ನಾನು ಕೂಡ ಮಾಡ್ತಾ ಇದ್ದೀನಿ. ಅದನ್ನ ಕೊಡೋದಕ್ಕೆ ಬದ್ಧರಾಗಿ ಕೂಡ ಇದ್ದೇವೆ. ಆದಷ್ಟು ಬೇಗ ಎಲ್ಲ ಕೆಲಸಗಳನ್ನ ಮಾಡ್ತೇವೆ ಅಂತ ಹೇಳುವಂತ ಮಾತನ್ನ ಹೇಳಿ, ನೀವು ಎಲ್ಲಾ ಸಂದರ್ಭದಲ್ಲಿ, ಅದು ನಮ್ಮ ವಿಧಾನಸಭಾ ಚುನಾವಣೆ ಇರ್ಬೋದು, ಲೋಕಸಭಾ ಚುನಾವಣೆ ಇರ್ಬೋದು, ಬೇರೆ ಪಂಚಾಯತ್ ಚುನಾವಣೆ ಇರ್ಬೋದು, ಎಲ್ಲಾ ಸಂದರ್ಭದಲ್ಲಿ ಏನು ಬೆಂಬಲವನ್ನ ಸೂಚಿಸಿ ನಮ್ಮ ಕೈ ಹಿಡಿಯುವಂತ ಕೆಲಸವನ್ನು ಮಾಡಿದ್ದೀರಾ, ಅದನ್ನ ನಾವು ಯಾವತ್ತೂ ಕೂಡ ಮರೆಯೋದಿಲ್ಲ. ನಿಮ್ ಜೊತೆಗಿರ್ತೇವೆ, ನೀವು ಅದೇ ತರ ನಮ್ಮ ಜೊತೆನಲ್ಲಿರಿ, ಕೈ ಜೋಡಿಸಿ ಆದಷ್ಟು ಬೇಗ ಒಳ್ಳೆ ಒಂದು ಸುಭದ್ರವಾದಂತ ಈ ನಮ್ಮ ಬೊಮ್ಮಾಡ್ ಕಾಲೋನಿಯನ್ನು ನಿರ್ಮಾಣ ಮಾಡಲಿಕ್ಕೆ ಕೆಲಸ ಮಾಡೋಣ ಅಂತ ಹೇಳಿ, ಸ್ವಲ್ಪ ಬರ್ಲಿಕ್ಕೆ ತಡ ಆಯ್ತು, ತಾವೆಲ್ಲ ಕಾಯ್ಬೇಕಾಯ್ತು, ದಯವಿಟ್ಟು ಕ್ಷಮಿಸಿ ಅಂತ ಕೂಡ ತಮ್ಮ ಕ್ಷಮೆ ಅಂತ ಹೇಳಿ ನಿಮಗೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.